ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅರಣ್ಯದಲ್ಲಿ ಮುಂಜಾನೆ ಸಫಾರಿಗೆ ಹೋಗಿದ್ದ ಪ್ರವಾಸಿಗರಿಗೆ ನಾಲ್ಕು ಮರಿಗಳೊಂದಿಗೆ ಹುಲಿ ದರ್ಶನ ನೀಡಿದೆ. ಆನೆಯನ್ನ ಕಂಡ ಹುಲಿಗಳು ಪೆರಿಕಿತ್ತ ವಿಡಿಯೋ ಪ್ರವಾಸಿಗರ ಮೊಬೈಲ್ಗಳಲ್ಲಿ ಸೆರೆಯಾಗಿದೆ. ಸಫಾರಿ ವಲಯದ ಸೋಟಿಂಗ್ ಬಾಕ್ಸ್ ರಸ್ತೆಯಲ್ಲಿ ಸಾಗುತ್ತಿದ್ದ ಪ್ರವಾಸಿಗರಿಗೆ ಮೂರ್ಕೆರೆ ಫಿಮೇಲ್ ಎಂದು ಕರೆಯಲಾಗುವ ಹೆಣ್ಣು ಹುಲಿ ಕಣ್ಣಿಗೆ ಬಿದ್ದಿದೆ. ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಮರಿಗಳು ತಾಯಿಯ ಬಳಿ ಆಗಮಿಸಿವೆ. ಆದರೆ ಸಮೀಪದಲ್ಲಿ ಮರದ ಕೊಂಬೆಗಳು ಮುರಿದ ಶಬ್ದ ಕೇಳಿ ಬಂದಿದ್ದರಿಂದ ಪೊದೆಯತ್ತ ಓಡಿ ಮರೆಯಾಗಿವೆ. ಕೂಡಲೇ ಎದ್ದು ನಿಂತ ತಾಯಿ ಹುಲಿಯನ್ನ ನಾಲ್ಕು ಮರಿಗಳು ಸುತ್ತುವರಿಯುತ್ತಿದ್ದಂತೆ ಬಿದಿರು ಪೊದೆಯಿಂದ ಹೊರಬಂದ ಭಾರೀ ಗಾತ್ರದ ಗಜರಾಜನನ್ನು ಕಂಡ ಹುಲಿಗಳ ಕುಟುಂಬ ಕಾಲ್ಕಿತ್ತ ವಿಡಿಯೋವನ್ನ ಪ್ರವಾಸಿಗರು ಮೊಬೈಲ್ಗಳಲ್ಲಿ ಸೆರೆ ಹಿಡಿದು ವೈರಲ್ ಮಾಡಿದ್ದಾರೆ.